ಎರಡು ಜಿಲ್ಲೆಗಳು ಒಗ್ಗೂಡಿಸ್ಕೊಂಡು ಹೋಗುವಂತ ವ್ಯಕ್ತಿ ಯಾರನ್ನ ಇದ್ರೆ ನಾನು ತುಕಾರಾಮ್ ಸಾಹೇಬ್ರೆ. ಯಾಕಂತ ಇದು ಆಗೋದಿಲ್ಲ. ಯಾಕಂದ್ರೆ ಎರಡು ಜಿಲ್ಲೆಗೆ ಬಂದೇ ಇದ್ದಿಲ್ಲ, ಆದ್ರೆ ಇವಾಗ ಬಿಡುವಾಗೈತಿ. ಆಗಿರೋದ್ರಿಂದ ಮತ್ತೆ ಒಗ್ಗೂಡಿಸ್ಕೊಂಡು ಹೋಗ್ಲಿಕ್ಕೆ ತುಕಾರಾಮ್ ತುಕಾರಾಮ್ ಅವ್ರು ಬಿಟ್ರೆ ಇದನ್ನ ಬೇರೆಯವ್ರ ಕೈನಿಂದ ಆಗಲ್ಲ. ದಯವಿಟ್ಟು ತಾವು ಎಲ್ಲರೂ ತುಕಾರಾಮ್ ಅವ್ರಿಗೆ ಈ ಸಾರಿ ನಮ್ಮ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಈಗ
ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಾತೆಯರು ಮುಂಭಾಗ ಬರಬೇಕು. ಮಾತೆಯರೆಲ್ಲ ಮುಂದಕ್ಕೆ ಬರಬೇಕು. ಮಾತೆಯರು, ಯುವಕರು ಬನ್ನಿ. ಬನ್ನಿ ಅಮ್ಮ, ಮಾತೆಯರೆಲ್ಲ ಮುಂದಕ್ಕೆ.
ಎಲ್ಲರಿಗೂ ನಮಸ್ಕಾರ. ಮುಂದಿನ ತಿಂಗಳು ಏಳನೇ ತಾರೀಕು ನಡೀತಕ್ಕಂತ ಒಂದು ಲೋಕಸಭಾ ಚುನಾವಣೆಯ ಈ ಒಂದು ಪ್ರಚಾರದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತು ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ we are Sudarshan sir ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೋಪ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ದೊಡ್ಡಬಳ್ಳಾಪುರದ ಶಾಸಕರಾಗಿರ್ತಕ್ಕಂಥ ವೆಂಕಟರಮಣ ಅವರೇ, ನಮ್ಮ ಅ- ಅದೇ ರೀತಿಯಾಗಿ ನಮ್ಮ ಎಂ ಎಲ್ ಸಿಗಳಾಗಿರ್ತಕ್ಕಂಥ ಸುರೇಶ್ ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ವಿನಯ್ ಅವರೇ, ಎಂ ಎಲ್ ಸಿಗಳಾಗಿರ್ತಕ್ಕಂಥ ಕೆ ಎಸ್ ಎಲ್ ಸ್ವಾಮಿ ಅಣ್ಣನವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಜಯನಗರ ಆ, ಹೊಸಪೇಟೆ ಆ, ನಗರದ ಎಲ್ಲ ತಾಯಂದಿರೇ ಮತ್ತು ಬಂಧುಗಳೇ, ಈಗಾಗಲೇ ಸುದರ್ಶನ್ ಸರ್ ಮಾತಾಡಿದ್ದಾರೆ. ಈ ಚುನಾವಣೆನ ಬಹಳ ಜವಾಬ್ದಾರಿಯಿಂದ ಮಾಡಬೇಕಾಗಿದೆ. ಈ ಚುನಾವಣೆ ದೇಶದ ಮತ್ತು ನಮ್ಮೆಲ್ಲರ ಭವಿಷ್ಯದ ಚುನಾವಣೆ ಆಗಿದೆ. ಸಿದ್ದರಾಮಯ್ಯ ಸಾಹೇಬರು ಹಿಂದೆ ಐದು ಗ್ಯಾರಂಟಿಗಳನ್ನೆಲ್ಲ ಕೊಟ್ಟಿದ್ದಾರೆ. ಎಲ್ಲ ತಗೊಂಡಿದ್ದೀರಲ್ಲ ನಿಮ್ಮ? ಏ ಎರಡ್ ಸಾವಿರ ರೂಪಾಯಿ ಬರ್ತದ ಇಲ್ಲ ನಿಮಗೆ? ನೋಡ್, ಒಬ್ರನ್ನ ಒಬ್ರನ್ನ ನಗವಲ್ರಿ ನೋಡಿ ನೀವು. ಆ ಆ ಎರಡ್ ಸಾವಿರ ರೂಪಾಯಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ. ಆ ಮತ್ತ ಹತ್ತು ಕೆಜಿ ಅಕ್ಕಿ ಬ- ಬರ್ತದ ಇಲ್ಲ? ಆ ಬರ್ತದೆ. ಆಮೇಲೆ ಕರೆಂಟ್ ಬಿಲ್ ಫ್ರೀ ಆಗತ್ತಾ ಇಲ್ಲ? ಹೊರನಾಡಿಗೆ ಧರ್ಮಸ್ಥಳಕ್ಕೆ ಯಾರು ಹೋಗಂದ್ರೆ ಕೈ ಎತ್ರ. ಆ ಆ, ಆಮೇಲೆ ಈ ತವ್ರ ಮನೆಗೆ ಇವ್ರ ಮನೆಗೆ ಅಣ್ಣ ತಮ್ಮನ್ ಮಗಳ್ ನೋಡಕ್ ಯಾರು ಹೋಗಿದ್ರು ಬಸ್ನಾಗ? ಆ ಹೋಗಿದಿರಲ್ಲ. ಹಾಗಂದ್ರೆ ಋಣ ಐತಾ ಇಲ್ಲ ಕಾಂಗ್ರೆಸ್ ಮೇಲೆ? ಪಿಂಚಣಿ ವ್ಯಾಪಾರ ಋಣ ಐತಾ ಇಲ್ಲ ನಿಮ್ ಮೇಲೆ? ನೀವು ಬಹಳ ದೊಡ್ಡವರೊಂದ್ ಮಾತು ಹೇಳ್ತಾರೆ, ಋಣ ಜಾಸ್ತಿ ಇಟ್ಕೋಬಾರ್ದು, ಋಣ ತೀರ್ಸ್ಬೇಕು ಅಂತೇಳಿ. ಆ ತೀರ್ಸ್ಬೇಕಲ್ಲ, ತೀರ್ಸ್ಬೇಕಂದ್ರೆ ಯಾರಿಗ್ ಓಟ್ ಹಾಕ್ಬೇಕು? ಆ ಸಿದ್ದರಾಮಯ್ಯ ಯಾರು ಮುಖ್ಯಮಂತ್ರಿಗಳು? ಕಾಂಗ್ರೆಸ್. ನಿಮ್ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕು ಹೌದಲ್ಲ? ಆ ಇವತ್ತು ಕಾ- ರಾಜ್ಯದ ಮುಖ್ಯಮಂತ್ರಿಗಳು ಅರ್ಥ ಆಯ್ತಾ ಇಲ್ಲ? ಸಾಹೇಬ್ರದು ಹಸ್ತ, ನಮ್ದು ಹಸ್ತ, ಕಾಂಗ್ರೆಸ್ ಪಕ್ಷದ ಗುರುತು ಹಸ್ತ. ಅರ್ಥ ಆಯ್ತಾ ಇಲ್ಲ? ಈ ಸುದರ್ಶನ್ ಸರ್ ಹೇಳ್ದಂಗೆ ಮುಂದೆ ನಿಮಗೆ ಕೂಡ ಈಗ ಎರಡ್ ಸಾವಿರ ರೂಪಾಯಿ ಬರ್ತೈತಲ್ಲ, ಎಲ್ಲ ಸೇರಿದ್ರೆ ಐದ್ ಸಾವಿರ ರೂಪಾಯಿ ಆಗತ್ತೆ. ವರ್ಷಕ್ಕೆ ಎಷ್ಟು ಆಯ್ತು ಐದ್ ಸಾವಿರ ರೂಪಾಯಿ ತಿಂಗಳಿಗೆ? ವರ್ಷಕ್ಕೆ ಎಷ್ಟು? ಅರವತ್ ಸಾವಿರ. ಐದು ವರ್ಷಕ್ಕೆ ಮೂರ್ ಲಕ್ಷ ರೂಪಾಯಿ ಆಗ್ತದೆ ನಮ್ ಸರ್ಕಾರದಿಂದ. ಚಪ್ಪಾಳೆ ಹೊಡಿಬೇಕಾ ಬೇಡ ಹೇಳು? ಆ ಆ ಅದ್ರ ಜೊತೆಗೆ ಈಗ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತಾ ಇದೀವಿ ಮತ್ತೆ ನಾವು ಈ ಗ್ಯಾರಂಟಿಗೆ. ಕಾಂಗ್ರೆಸ್ ನೀವೆಲ್ಲ ಓಟ್ ಹಾಕಿದ್ರೆ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ. ನಿಮ್ ಮಕ್ಳಿಗೆ ಕೂಡ ಉದ್ಯೋಗ ಇಲ್ಲ ಅಂದ್ರೆ ಎಜುಕೇಶನ್ ಒಂದ್ ಲಕ್ಷ ರೂಪಾಯಿ. ಉದ್ಯೋಗ ಖಾತ್ರಿ ನಿಮಗೆ ಬರೋದಿಲ್ಲ, ಅಲ್ಲರೇ ಬರ್ತೈತೆ, ಅದು ನಾನ್ನೂರು ರೂಪಾಯಿ. ಆ ಇಷ್ಟೆಲ್ಲ ಅನುಕೂಲ ಅದಾವೆ ಗ್ಯಾರಂಟಿಗಳು. ಮತ್ತೆ ಹೊಸ ಗ್ಯಾರಂಟಿಗಳು ರಾಹುಲ್ ಗಾಂಧಿ ಸಾಹೇಬರು ಅನೌನ್ಸ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅನೌನ್ಸ್ ಮಾಡಿದ್ದಾರೆ. ಅರ್ಥ ಆಯ್ತಾ ಇಲ್ಲ? ಆಮೇಲೆ ಗವಪ್ಪನವರು ನಾವೆಲ್ಲ ಸೇರಿ ಇನ್ನೊಂದು ಪ್ಲಾನ್ ಮಾಡ್ಕೊಂಡಿವಿ. ಏನಂತ ಮಾಡ್ಕೊಂಡಿವಿ? ನಿಮ್ಗೆಲ್ಲರೂ ಕೂಡ ನಮ್ ಸರ್ಕಾರ ಬಂದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಜಿ ಪ್ಲಸ್ ಟು ಮನೆ ಮಾಡ್ಕೊಂಡು ಮಾತಾಡ್ಕೊಡ್ಕೊಂಡು ಮಾಡಿವಲ್ಲ, ಒಂದ್ ಐದ್ ಸಾವಿರ ಮನೆ ಕಟ್ಬೇಕಂತ ಮಾಡಿವಿ ಅಣ್ಣರು ನಾವು ಸೇರಿ. ಆ ಯಾರಿಗ್ ಮನೆ ಇಲ್ಲ ಮನೆ ಕೊಡ್ಬೇಕಂತ ಮಾಡಿದೀವಿ. ಆ ಆ ಮನೆ ಕೊಡ್ತಾ ಇದೀವಿ, ಅನ್ನ ಕೊಡ್ತಾ ಇದೀವಿ, ಕರೆಂಟ್ ಬಿಲ್ ಫ್ರೀ ಮಾಡಿದೀವಿ, ದುಡ್ಡು ಕೂಡ ಕೊಡ್ತಾ ಇದೀವಿ. ನರೇಂದ್ರ ಮೋದಿ ಇವತ್ತೆಲ್ಲ ಗ್ಯಾಸ್ ಗೀಸ್ ಎಲ್ಲ ಜಾಸ್ತಿ ಮಾಡಿ, ಎಣ್ಣೆ ಬೆಲೆ, ಗೋಧಿ ಹಿಟ್ಟಿನ ಬೆಲೆ, ಜೋಳದ ಹಿಟ್ಟಿನ ಬೆಲೆ ಎಲ್ಲ ಜಾಸ್ತಿ ಆಗೋಗೈತೆ. ಆ ಆಗತ್ತಾ ಇಲ್ಲ? ಅದಕ್ಕೆ ನಾವು ಇದೆಲ್ಲ ಕೊಡ್ತಾ ಇದೀವಿ. ಬಡವರು ಬಹಳ ಬಂಗಾರ ಇರ್ಬೇಕು. ಯಾವತ್ತು ಕೂಡ ಬಡವರ ಪರವಾಗಿ, ದೀನ್ ದಲಿತರ ಪರವಾಗಿ ಕಾಂಗ್ರೆಸ್ ಐತೆ. ಅರ್ಥ ಆಗ್ತಾ ಇಲ್ಲ? ಇದನ್ನೆಲ್ಲ ಚೆನ್ನಾಗಿರ್ಬೇಕು ಅಂತಂತೇಳಿ ಬಡವರ ಪರವಾಗಿ ಇವತ್ತೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ. ನುಡಿದಂತೆ ನಾವೆಲ್ಲ ನಡ್ಕೊಂಡಿದೀವಿ. ಮೊನ್ನೆ ಮನೆ ಬೇಕು, ಜೊತೆಗೆ ಮತ್ತೆ ಒಂದ್ ಲಕ್ಷ ರೂಪಾಯಿ ಬೇಕು, ಎಲ್ಲದೂ ಬೇಕಂದ್ರೆ ತಾವೆಲ್ಲರೂ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಮಾಡ್ತಿರ್ತಾರೆ ಎಲ್ಲರೂ? ಆ ಎಲ್ಲರೂ ಕಾಂಗ್ರೆಸ್ ಗುರ್ತು, ಒಂದೇ ಗುರ್ತು, ಸೀರಿಯಲ್ ನಂಬರ್ ಒನ್. ಆ ನೀವು ಹಳ್ಳಿ ಭಾಷೆ ಮಾತಾಡಿ ಎಷ್ಟು ಖುಷಿ ಅನಿಸ್ತೈತೆ ಎಲ್ಲರಿಗೂ ನಿಮಗೆ. ಆ ನೋಡ್ ಬಾಯಿ ಮೇಲೆ ಬಟ್ಟಿಟ್ಕೊಂತಲ್ಲ ನೀನು. ಆ ಆ ಬಿಸಿಲಿಗೆ ಹಿಂಗ್ ನಗುತ್ತಿದ್ರೆ ಚಂದ ಎಲ್ಲರಿಗೆ. ಇದೇ ನಗು ಮುಖ ಏಳನೇ ತಾರೀಕು ಮಟ್ಟ ಇರ್ಬೇಕು. ಆ ಆ, ನಡ್ರಿ ಹೋಗೋಣ ಎಲ್ಲರೂ ಅಲ್ಲಿ ಮುಂದಿನ ಪ್ರಯತ್ನ. ಜೈ ಕಾಂಗ್ರೆಸ್!